ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಂಕಾಳು ವೈದ್ಯರ ಪರಿಶ್ರಮದ ಕಾರಣ ಒಂದು ಕೋಟಿ ವೆಚ್ಚದ ನೂತನ ರಸ್ತೆ ಲೋಕಾರ್ಪಣೆ. ನೂತನ ರಸ್ತೆ ನಿರ್ಮಾಣ ಮಾಡಿ ಸಚಿವರು ದೇವರ ಸೇವೆ ಮಾಡಿದ್ದಾರೆ. ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಹೇಳಿಕೆ. ಜನಪ್ರತಿನಿಧಿಯಾದವರು ಪ್ರಜೆಗಳ ಸೇವೆ ಮಾಡಬೇಕು. ವೈಯಕ್ತಿಕ ಹಿತಾಸಕ್ತಿಯನ್ನು ಬದಿಗಿಟ್ಟು ಜನಸೇವೆ ಧ್ಯೇಯವಾಗಬೇಕು. ಜನಸೇವೆಯೂ ಕೂಡ ಒಂದು ದೇವರ ಕಾರ್ಯ ಎಂದು ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಯವರು ಹೇಳಿದರು. ಅವರು ಗುರುವಾರ ಒಂದು ಕೋಟಿ ರು ವೆಚ್ಚದ ನೂತನ ರಸ್ತೆಯನ್ನು ಲೋಕಾರ್ಪಣೆಗೊಳಿಸಿದ ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ದಿನೇಶ್ ಪೈ ದಂಪತಿಗಳು ಷಷ್ಠಪೂರ್ತಿ ಉಗ್ರರಥ ಶಾಂತಿ ನಡೆಸಿ ದೇವತಾ ಕಾರ್ಯ ನಡೆಸಿದರೆ, ಸಚಿವ ಮಂಕಾಳು ವೈದ್ಯ ಆ ರಸ್ತೆಯಲ್ಲಿ ತೆರಳುವ ಭಕ್ತರಿಗೆ ತೊಂದರೆಯಾಗಬಾರದು ಎಂದು ರಸ್ತೆ ನಿರ್ಮಿಸಿ ಇನ್ನೊಂದು ಬಗೆಯಲ್ಲಿ ದೇವರ ಸೇವೆ ಮಾಡಿದ್ದಾರೆ. ಗುರುಗಳ ಮಾರ್ಗದರ್ಶನ ಬೇಡುವ ಅವರು ಗುರುಗಳು ತೆರಳುವ ಕ್ಷೇತ್ರದಲ್ಲಿ ನೂತನ ರಸ್ತೆ ನಿರ್ಮಿಸಿ ನೂತನ ಮಾರ್ಗದಲ್ಲೇ ತೆರಳುವಂತೆ ಮಾಡುತ್ತಿದ್ದಾರೆ. ಜನಪರ ಕಾರ್ಯಗಳು ಹೀಗೆ ಮುಂದುವರೆದು ಜನರ ಪ್ರೀತಿಗೆ ಅವರು ಪಾತ್ರರಾಗಲಿ ಎಂದು ಹರಸಿದರು.
ಬಹುಶಃ ತಮಗೆ ಅನಿಸಿರುವ ಹಾಗೆ ದಿನೇಶ್ ಪೈ ಅವರ ಉಗ್ರರ ಶ ಉಗ್ರರಥ ಶಾಂತಿಯನ್ನು ಮಾಡಿ ದೇವರ ಸೇವೆಯನ್ನು ಮಾಡಿದ್ದಾರೆ ಅಂತ ನಿಮಗೆ ಕಾಣಬಹುದು. ಈ ಕಡೆ ದಿನೇಶ್ ಪೈ ಅವರು ಅರವತ್ತು ಸಂವತ್ಸರಗಳ ಪರಿಪೂರ್ತಿಗಾಗಿ ದೇವರ ಸೇವೆಯನ್ನು ಮಾಡಿದ್ದಾರೆ. ಈ ಕಡೆ ಮಂಕಾಳು ವೈದ್ಯರು ದೇವರ ಭಕ್ತರಿಗೆ ಮಾರ್ಗವನ್ನು ಕೊಡಬೇಕಾಗಿ ದೇವರ ಸೇವೆಯನ್ನು ಮಾಡಿದ್ದಾರೆ. ಅಂದರೆ ಎರಡು ರೀತಿಯಿಂದ ಇದು ಸೇವೆ ಅಂತ ಹೇಳ್ಬೋದು. ಆ ಕಡೆ ದಿನೇಶ್ ಪೈ ಅವರು ನೇರವಾಗಿ ದೇವರ ಸೇವೆಯನ್ನು ಮಾಡಿದ್ದಾರೆ. ಇಲ್ಲಿ ದೇವರ ಭಕ್ತರು ಈ ರಾಮನಾಥ ಸಭಾಗೃಹಕ್ಕೆ ಬರಬೇಕು, ಗುರುಗಳು ಇಲ್ಲಿ ಬರಬೇಕು, ಅವರಿಗೆ ಯಾವ ರೀತಿಯಾದ ತೊಂದರೆ ಆಗಬಾರ್ದು ಎನ್ನುವ ಉದ್ದೇಶದಿಂದ ದೇವರ ಸೇವೆಯನ್ನು ಕೂಡ ಮಾಡಿದ್ದಾರೆ. ಈಗ ತಾನೇ ಆ, ಮಂಕಾಳ ವೈದ್ಯರು ಹೇಳಿದರು, ನಮಗೆ ಗುರುಗಳ ಮಾರ್ಗದರ್ಶನ ಬೇಕು ಅಂತ. ಏನೇ ಕಾರ್ಯ ಮಾಡ್ತಾ ಇರುವಾಗ ಅಥವಾ ನಮ್ಮ ಜೀವನದಲ್ಲಿ ನಮಗೆ ಗುರುಗಳ ಮಾರ್ಗದರ್ಶನ ಬೇಕು ಅಂತ. ಆದರೆ ನಾವು ಮಾರ್ಗದರ್ಶನ ಕೊಡೋದೇ, ಆದರೆ ಆ ಗುರುಗಳ ಮಾರ್ಗದರ್ಶನ ಅದನ್ನು ಸ್ವಲ್ಪ ಶಬ್ದದ ಜೊತೆಗೆ ಆಟ ಆಡಬೇಕಂದ್ರೆ, ಗುರುಗಳಿಗೆ ನಾವು ಎಲ್ಲೆಲ್ಲಿ ಮುಕ್ಕಾಮಿಗೆ ಹೋಗ್ತಾ ಇದ್ದೇವೆ, ಗುರುಗಳಿಗೆ ಹೊಸದಾದ ಮಾರ್ಗದ ದರ್ಶನ ನಮಗೆ ಆಗುವಂತೆ ಮಂಕಾಳ ವೈದ್ಯರು ಮಾಡ್ತಾ ಇದ್ದಾರೆ. ಕೊಡ್ಲಮನೆ ಹೋಗ್ತಾ ಇದ್ದೇವೆ, ಅಲ್ಲೂ ಕೂಡ ಹೊಸ ಮಾರ್ಗದ ದರ್ಶನ ಆಗ್ತಾ ಇದೆ. ಭಟ್ಕಳದಲ್ಲಿ ಬಂದಿದೆ, ಇಲ್ಲೂ ಕೂಡ ಹೊಸ ಮಾರ್ಗದ ದರ್ಶನ ಆಗ್ತಾ ಇದೆ. ಹಾಗಾಗಿ ಅವರ ಕಾರ್ಯಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಹೋಗ್ತಾ ಇದ್ದೇವೆ ಅಲ್ಲಿಗೆ ನಮಗೆ ಮಾರ್ಗದರ್ಶನ, ಹೊಸ ಮಾರ್ಗದ ದರ್ಶನ ಆಗ್ತಾ ಇದೆ. ಇದೇ ಒಂದು ಸಂತಸದ ವಿಷಯ. ಅಂತೂ ಅವರ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಆ ವ್ಯಕ್ತಿ ಅಥವಾ ಆ ಸಚಿವರ ಮುಖ್ಯವಾದ ಕೆಲಸ ಎಂದರೆ ತಮ್ಮ ಜೀವನವನ್ನ ಜನರಿಗಾಗಿ ಮುಡುಪಾಗಿ ಇಡಬೇಕು. ವೈಯಕ್ತಿಕ ಏನಿರಲ್ಲ, ಜನರಿಗಾಗಿಯೇ ಸೇವೆ. ಇಲ್ಲಿ ಹೇಗೆ ಅಂದ್ರೆ ಜನರ ಸೇವೆಯಿಂದ ದೇವರ ಸೇವೆ ಅಂತ ಹೇಳ್ತಾರೆ. ರಾಜಕೀಯದಲ್ಲಿ ಜನರ ಕಷ್ಟ ಅಥವಾ ಜನರ ಬಂದ ತೊಂದರೆಗಳನ್ನ ಪರಿಹಾರ ಮಾಡಿ ದೇವರ ಸೇವೆ ಮಾಡಬೇಕಂತ ರಾಜಕೀಯದಲ್ಲಿ ಕಾಲಿಡುವಾಗ ಹೇಳುವ ಮಾತು. ಆ ರೀತಿಯಾದ ಕೆಲಸವನ್ನ ನಮ್ಮ ಸಚಿವರು ನಮ್ಮ ಭಟ್ಕಳದಲ್ಲಿ, ಅದೇ ನಮ್ಮ ಮೂಲ ಸ್ಥಾನ, ನಮ್ಮ ಭಟ್ಕಳದಲ್ಲಿ ಈ ರೀತಿಯಾದ ಕೆಲಸವನ್ನು ಮಾಡ್ತಾ ಇರೋದು ನಮಗೂ ಕೂಡ ಒಂದು ಗೌರವ, ನಮಗೂ ಕೂಡ ಹೆಮ್ಮೆ, ನಮಗೂ ಕೂಡ ಒಂದು ಕೀರ್ತಿ. ಗುರುಗಳ ಊರಿನಲ್ಲಿ ನಮ್ಮ ಸಚಿವರು ಈ ರೀತಿಯಾದ ಕೆಲಸವನ್ನು ಮಾಡ್ತಾ ಇರೋದು ನಮಗೂ ಕೂಡ ಒಂದು ಗೌರವ ಸಿಕ್ಕಿದಂತಾಗಿದೆ. ಅದಲ್ಲದೆ ಎಂದಿಗೂ ಕೂಡ ನಾವು ಬೇರೆಯವರ ಬಗ್ಗೆ ಚಿಂತನೆ ಮಾಡಿದರೆ ದೇವರು ನಮ್ಮ ಬಗ್ಗೆ ಚಿಂತನೆ ಮಾಡ್ತಾನೆ. ಅದಕ್ಕಾಗಿ ರಾಜಕೀಯದಲ್ಲಿ ಅಂತೂ ಮಾಡಲೇಬೇಕು. ನಾವು ಜನರ ಬಗ್ಗೆ ಒಳಿತಿಗಾಗಿ ಅಥವಾ ಈ ಊರಿನ ಒಳಿತಿಗಾಗಿ ನಾವು ಶ್ರಮವನ್ನ ಮಾಡಿದರೆ ಅಥವಾ ಅದರ ಬಗ್ಗೆ ಚಿಂತನೆಯನ್ನ ಮಾಡಿದರೆ ಭಗವಂತನು ನಮ್ಮ ಬಗ್ಗೆ ಚಿಂತನೆ ಮಾಡಿ ನಮ್ಮ ಅಭೀಷ್ಟಗಳನ್ನು ಕೂಡ ಈಡೇರಿಸ್ತಾನೆ. ಅದೇ ರೀತಿಯಾಗಿ ಮಂಕಾಳು ವೈದ್ಯರು ಭಟ್ಕಳ ತಾಲೂಕಿನ ಬಗ್ಗೆ, ಜಿಲ್ಲೆಯ ಬಗ್ಗೆ ಚಿಂತನೆ ಮಾಡಿದರು. ಹಾಗೂ ಈ ದೇವಸ್ಥಾನದ ಬಂದ ಭಕ್ತರಿಗೆ ಅನುಕೂಲ ಆಗಬೇಕು, ಇಲ್ಲಿ ನೆರೆದಿರುವ ಜನರಿಗೆ ಅನುಕೂಲ ಆಗಬೇಕು ಅಂದರೆ ಜನರ ಬಗ್ಗೆ ಚಿಂತನೆ ಮಾಡಿರೋದ್ರಿಂದ ಮುಂದೆ ಆ ತಾಯಿ ಲಕ್ಷ್ಮೀನಾರಾಯಣ, ತಾಯಿ ಕಾಮಾಕ್ಷಿ ದೇವಿಯ ಅನುಗ್ರಹದಿಂದ ಅವರ ಬಗ್ಗೆ ಕೂಡ ಆ ತಾಯಿ ಚಿಂತನೆ ಮಾಡಿ ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಇನ್ನೂ ಉನ್ನತ ಸ್ಥಾನವನ್ನ ಖಂಡಿತವಾಗಿ ಅವರು ಪಡೀತಾರೆ ಎನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದವನ್ನ ಮಾಡ್ತೇವೆ. ಅದಲ್ಲದೆ ಇಂದಿನ ದಿನ ಸಚಿವರು ತಮ್ಮ ಕಾರ್ಯ ಒತ್ತಡ ಇದ್ದರೂ ಕೂಡ ಗುರುಗಳ ಉಪಸ್ಥಿತಿ ಇದೆ, ನಮ್ಮ ಕಾರ್ಯಕ್ಷೇತ್ರಕ್ಕೆ ಬಂದಿದ್ದಾರೆ. ಗುರುಗಳ ಉಪಸ್ಥಿತಿಯಲ್ಲಿ ರಸ್ತೆಯನ್ನ, ಮಾರ್ಗವನ್ನ ಉದ್ಘಾಟನೆ ಮಾಡಬೇಕು ಎನ್ನುವ ಒಂದು ಬಯಕೆಯಿಂದ ಇಂದು ಬಂದಿದ್ದಾರೆ. ಅವರು ಬಂದಿರೋ ಬಗ್ಗೆ ನಾವು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೂ ಇಲ್ಲಿ ನೆರೆದಿರುವ ಜನರು ಕೂಡ ಅತ್ಯಂತ ಪ್ರೀತಿಯವಾಗಿ ಗುರುಗಳನ್ನ ಸ್ವಾಗತವನ್ನ ಮಾಡಿರುವ ಬಗ್ಗೆ ಕೂಡ ನಾವು ಹರ್ಷವನ್ನ ವ್ಯಕ್ತಪಡಿಸುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಸಚಿವರಿಗೆ ಇನ್ನೂ ಹೆಚ್ಚಿನ ಗೌರವ, ಆಯುಷ್ಯ, ಆಯುರಾರೋಗ್ಯ, ಐಶ್ವರ್ಯಾಭಿವೃದ್ಧಿ ಆಗಲೆಂದು ನಮ್ಮ ಅಸ್ಮತ್ ರಾಮದೇವ್ ವೀರವಿಠಲ ಚರಣಾರವಿಂದಗಳಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಎರಡು ಮಾತುಗಳಿಂದ ನಾವು ಮಂಗಲವನ್ನು ಹಾಡುತ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.
ನಂತರ ಸಚಿವ ಮಂಕಾಳು ವೈದ್ಯರಿಗೆ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯರು, ಯಾರು ಗುರುಗಳಿಗೆ ತಲೆಬಾಗುತ್ತಾರೋ ಅವರು ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲುತ್ತಾರೆ. ಗುರುಗಳ ಪಾದಸ್ಪರ್ಶ ಎಲ್ಲಿ ಆಗುತ್ತದೆಯೋ ಅಲ್ಲಿ ಎಲ್ಲವೂ ಸಾಧ್ಯ. ಮಠ ಮಂದಿರಗಳಿಗೆ ಎಂದೂ ಕೊರತೆ ಆಗಬಾರದು ಎನ್ನುವುದು ನನ್ನ ಬಯಕೆ. ಗುರು ಪರಂಪರೆಯೊಂದಿಗೆ ನಾವು ಹಾಗೂ ನಮ್ಮ ಸರ್ಕಾರ ಸದಾ ಇದೆ ಎಂದು ಅವರು ಹೇಳಿದರು.
ನನ್ನ ಪ್ರಥಮ ಆದ್ಯತೆ ನಾನು ಶಿಕ್ಷಣಕ್ಕೆ ಕೊಡೋದು ಅಷ್ಟೇ. ಪೂಜ್ಯ ಗುರುಗಳಿಗೆ ಅವ್ರು ಬರ್ತಾರೆ ಅಂದರೆ ನಾನು ನನಗಿಂತ ಹೆಚ್ಚು ಮುಂದೆ ಹೋಗಿ ಇರ್ತಾರೆ. ತಾವೆಲ್ಲ ಹೋಗಿದ್ರಿ, ನಾವು ಏನೂ ಮಾಡಿದ್ದೇನೂ ಇಲ್ಲ, ಆದರೂ ನನ್ನ ಕರ್ತವ್ಯ ಏನಾಗಬೇಕು, ಏನು ಮಾಡಿದರೆ ಸರಿ. ಗುರುಗಳ ಆಶೀರ್ವಾದ, ಮಾರ್ಗದರ್ಶನ ಭಾಳ ಮುಖ್ಯ. ಅದಿಲ್ಲದೆ ಏನೂ ಆಗೋದಿಲ್ಲ. ಅವರಿಗೆ ತಲೆ ಬಾಗಬೇಕು. ಆಗ ನಾವು ಇಡೀ ಏನು ಪ್ರಪಂಚದಲ್ಲೇ ತಲೆ ಎತ್ತಿ ನಿಲ್ಬಹುದು. ಎಲ್ಲಿ ಗುರುಗಳಿಗೆ ನಾವು ತಲೆ ಬಾಗ್ತೇವೆ, ದೇವರಿಗೆ ತಲೆ ಬಾಗ್ತೇವೆ, ಹೊರಗಡೆ ನಾವು ತಲೆ ಎತ್ತಿ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತೇ ನಾನಿಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದರೆ ಗುರುಗಳ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ. ನನ್ನ ಕೆಲಸ ಅದು. ನಾನು ಯಾವಾಗಲೂ ಹೇಳ್ತೀನಿ, ಗುರುಗಳಿಗೆ ಕೊರತೆ ಆಗ ನಾವು ಗುರುಗಳ ಹತ್ರ ಮತ್ತೆ ಮತ್ತೆ ಕೇಳ್ತೀನಿ, ಮತ್ತೆ ಮತ್ತೆ ನನ್ನ ಕ್ಷೇತ್ರದಲ್ಲಿ ಬರ್ತಾ ಇರಿ. ಯಾಕಂದ್ರೆ ಈಗ ಕೇಳಿದೆ, ಇಲ್ಲಿಂದ ಮುಗಿದ ತಕ್ಷಣ ನಂದೇ ಕ್ಷೇತ್ರ ಹೊನ್ನಾವರದಲ್ಲಿ, ಹೊನ್ನಾವರದಲ್ಲಿ ಎರಡು ಕಡೆ, ಒಂದು ಬೆಳ್ಕೂರು ಪಂಚಾಯತ್, ಇನ್ನೊಂದು ನಮ್ಮದು ಗೆರ್ಸಪ್ಪ ಆ ಕಡೆ ಪಂಚಾಯತ್. ಅಲ್ಲೂ ಹೋದೆ, ಅಲ್ಲೂ ಹೋದವಾಗ ಹೇಳಿದ್ರು, ಇಲ್ಲ ಗುರುಗಳು ಬರ್ತಾರೆ ಅಂತ. ಇಲ್ಲ ನಾನು ಬರ್ತೀನಿ ಅಂದೇಳಿ ಹೇಳಿ ಬಂದಿದ್ದೆ. ನೀವು ಎಲ್ಲಿ ಇರ್ತೀರಿ ಅಲ್ಲಿ ನಾನು ಇದ್ದೀನಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನಮಗೆ ಬೇಕು, ನಿಮ್ಮ ಮಾರ್ಗದರ್ಶನ ಯಾವಾಗಲೂ ನಿಮ್ ನಮಗೆ ಬೇಕು. ಅದಕ್ಕಾಗಿ.
Hangyo ice cream M D Pradeep Pai ಮಾತನಾಡುತ್ತಾ.
ಸಚಿವ ವೈದ್ಯರು ತಮ್ಮ ಮಾತಿಗೆ ಬದ್ಧರಾಗಿದ್ದಾರೆ. ಅಧಿಕಾರ ಇರಲಿ ಇಲ್ಲದಿರಲಿ ಅವರು ಹೇಳಿದ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಕೋಟಿ ರು ವೆಚ್ಚದಲ್ಲಿ ಶ್ರೀಗಳು ಮುಕ್ಕಾಂಗೆ ಬರುವ ಮೊದಲೇ ರಸ್ತೆ ನಿರ್ಮಿಸಿ ಕೊಟ್ಟಿರುವುದಕ್ಕೆ ಜಿಎಸ್ಪಿ ಸಮಾಜ ಹಾಗೂ ಸಾರ್ವಜನಿಕರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿದರು.
ಮಂಕಾಳ ವೈದ್ಯರ ಬಗ್ಗೆ ಎರಡೇ ಮಾತಾಡ್ತೇನೆ. ಅವರು ಜನರಿಗೆ ಬಹಳ ಹತ್ತಿರ ವ್ಯಕ್ತಿ, ವ್ಯಕ್ತಿತ್ವ. ಅವರು ಒಟ್ಟಿಗೆ ಐದು ಇಲೆಕ್ಷನ್ ಆಡಿದ್ದಾರೆ. ಅದರಲ್ಲಿ ಮೂರು ಇಲೆಕ್ಷನ್ ಇಂಡಿಪೆಂಡೆಂಟ್ ಆಗಿ ವಿನ್ ಆಗಿ ಬಂದಿದ್ದಾರೆ.
ಎರಡು ನ್ಯಾಷನಲ್ ಪಾರ್ಟಿ ಎದುರಿಗೆ ಭಟ್ಕಳದಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎರಡು ಸಲ ಝೆಡ್ ಪಿ, ಎರಡು ಸಲ ಇಂಡಿಪೆಂಡೆಂಟ್, ಒಂದು ಸಲ ಮುರುಡೇಶ್ವರ ಮಾವಳ್ಳಿಯಿಂದ, ಒಂದು ಸಲ ಜಾಲಿಯಿಂದ. ಮತ್ತೊಮ್ಮೆ ಭಟ್ಕಳ ಶಾಸಕರ ಫಸ್ಟ್ ಟೈಮ್ ಇಂಡಿಪೆಂಡೆಂಟ್, ಮತ್ತು ಮೊನ್ನೆ ಕಾಂಗ್ರೆಸ್ ಪಾರ್ಟಿಯಿಂದ. ಬಹುಶಃ ಕೊಂಕಣಿಗರಂದರೆ ನೈಂಟಿ ಪರ್ಸೆಂಟ್ ನಾವು ಬಿ ಜೆ ಪಿಯವರು. ಆದರೆ ಅದನ್ನು ಯಾವುದೂ ತಲೆಯಲ್ಲಿ ತಗೊಳ್ಳದೆ ತನ್ನ ಕ್ಷೇತ್ರ ನಮಗೆ ಬೇಕಾದ ಜನ ಮುಂದೆ ಆದರೂ ತನಗೆ ಓಟ್ ಹಾಕ್ಬೋದು ಅಂತ ಇಚ್ಛೆಯಿಂದ ಏನು ಹೇಳಿದರೂ ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ಅವರನ್ನು ನಾನು ಹೃತ್ಪೂರ್ವಕವಾಗಿ ಕ್ಷಮೆ ಕೇಳಿ thanks ಹೇಳ್ತೇನೆ. ಗುರುಗಳಿಗೆ ಅವರಿಗೆ ಗುರುಗಳ ಮೇಲೆ ಅತಿ ಶ್ರದ್ಧೆ. ಕಾರಣ, ನಾನು ಎರಡು ವರ್ಷದ ಹಿಂದೆ ಪನ್ವೇಲ್ ಚಾತುರ್ಮಾಸಕ್ಕೆ ಗುರುಗಳ ಹತ್ರ ಹೋಗಿ ಒಂದು ಪೂರ್ತಿ ದಿನ ನಾವು ಗುರುಗಳ ಸೇವೆ ಮಾಡಿ ಬಂದಿದ್ದೇವೆ. ಮೊನ್ನೆ ಬೆಂಗಳೂರು ಚಾತುರ್ಮಾಸದಲ್ಲಿ ಸಹ ಬಂದು ಕ್ಯಾಬಿನೆಟ್ ಮೀಟಿಂಗ್ ಇದ್ದರೂ ಆ ದಿನ ಸಂಜೆ ಏಳು ಗಂಟೆಗೆ ಬೆಂಗಳೂರಿಗೆ ಬಂದು ಗುರುಗಳೊಟ್ಟಿಗೆ ಒಂದು ತಾಸು ಕ್ಷ ಸಮಯವನ್ನು ತಗೊಂಡು ಗುರುಗಳ ಆಶೀರ್ವಾದ ತೆಗೆದುಕೊಂಡು ಬಂದಿದ್ದಾರೆ. ಅವರ ಒಂದು ಕಮಿಟ್ಮೆಂಟ್, ಹೇಳಿದ ಮಾತು ತಪ್ಪಲಾರ. ಅವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜನತಾ ಕೋಆಪರೇಟಿವ್ ಬ್ಯಾಂಕಲ್ಲಿ ನಮ್ಮ ತಾಯಿಯವರು ಡೈರೆಕ್ಟರ್ ಇದ್ದರು. ಆ ಇಲೆಕ್ಷನ್ಗೆ ನಾವು ತಾಯಿಯವರಿಗೆ ರಿಟೈರ್ ಮಾಡಿ ರಾಮಚಂದ್ರ ಕಿಣಿ ಅವರಿಗೆ ನಿಲ್ಲಿಸಲಿಕ್ಕೆ ನಾವು ಸಮಾಜದಿಂದ ನಿಲ್ಲಿಸಿದ್ವಿ. ಆಗ ರಾಮಚಂದ್ರ ಕಿಣಿ ಒಂದು ಹನ್ನೊಂದು ಓಟಿಂದ ಡಿಫೀಟ್ ಆದ. ಆಗ ಅವರು ಎಮ್ ಎಲ್ ಎ ಸಹ ಇಲ್ಲ, ಕರೆಕ್ಟ್ ಅಲ್ಲ ಸರ್? ಎಮ್ ಎಲ್ ಎ ಸಹ ಇಲ್ಲ. ಸ್ಟೇಟ್ ಗೌರ್ಮೆಂಟಿಗೆ ಹೋಗಿ ಎರಡು ಸೀಟ್ ಡೈರೆಕ್ಟರ್ನ ಜಾಸ್ತಿ ಮಾಡಿ ಕಿಣಿಯವರಿಗೆ ಕೋಪ್ಟ್ ಮಾಡಿ ಎರಡು ತಿಂಗಳಲ್ಲಿ ಡೈರೆಕ್ಟರ್ ಮಾಡಿ ತಗೊಂಡಿದ್ದಾರೆ. ನಾನು ಅದಕ್ಕೆ ಹೇಳ್ತೇನೆ, ಹೇಳಿದ ಮಾತು ತಪ್ಪಲಾರ ಅಂತ. ಈ ರಸ್ತೆ ವಿಷಯದಲ್ಲಿ ಹಾಗೆಯಾ ಏನವ್ರು ಹೇಳಿದ್ದಾರೆ, ಗುರುಗಳು ಬರುವ ಮೊದಲೇ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಇವತ್ತು ಈ ಗೌರವಕ್ಕೆ ಅರ್ಹ ಮಿನಿಸ್ಟರ್. ಯಾತಕ್ಕಂದರೆ ನಾನು ಭಾಳ ರಾಜಕೀಯ ವ್ಯಕ್ತಿಗಳಿಗೆ ನೋಡಿದ್ದೇನೆ, ಎದುರಿಗೆ ಬಂದಾಗ ಏನು ಹೇಳಿ ಹೋಗ್ತಾರೆ, ಕಡೆಗೆ ಮರ್ತು ಹೋಗ್ತಾರೆ. ಅಂಥ ವಿಷಯ ಮಂಕಾಳವ್ರ ಹತ್ರ ಇಲ್ಲ. ಪಾರ್ಟಿ ಯಾವುದೇ ಇರಲಿ, is a committed person. ಹಾಗಾಗಿ ನಾವು ಗೌರವಪೂರ್ವಕವಾಗಿ ಹಿಂದೆ ಮತ್ತೊಮ್ಮೆ ಅವರನ್ನು ನಾನು ಸಮಾಜದ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ದೇವಸ್ಥಾನದ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಬಳಿಕ ಶ್ರೀಗಳು ರಸ್ತೆ ನಿರ್ಮಾಣ ಕಾರ್ಯಕ್ರಮಕ್ಕೆ ಸಹಕರಿಸಿದ ಹೆಸ್ಕಾಂ, ಪುರಸಭೆ, ಕೆಇಬಿ, ಕಾಂಟ್ರಾಕ್ಟರ್ ಸೇರಿದಂತೆ ಸಹಕರಿಸಿದ ಎಲ್ಲರಿಗೂ ಶ್ರೀಗಳು ಮಂತ್ರಾಕ್ಷತೆಯನ್ನು ನೀಡಿ ಗೌರವಿಸಿದರು. ಜಿಎಸ್ಪಿ ಸಮಾಜದ ಗೌರವ ಅಧ್ಯಕ್ಷ ಸುರೇಂದ್ರ ಶಾನ್ಬಾಗ್, ದಿನೇಶ್ ಪೈ, ಸಮಾಜದ ಮುಖಂಡ ಉದ್ಯಮಿ ರಾಜೇಶ್ ನಾಯ್ಕ್, ಜಿಎಸ್ಪಿ ಸಮಾಜದ ಅಧ್ಯಕ್ಷ ನಾಗೇಶ್ ಕಾಮತ್, ಕಾಮಾಕ್ಷಿ ದೇವಸ್ಥಾನದ ಅಧ್ಯಕ್ಷ ಹರೀಶ್ ಕಾಮತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Karavali Samachara news bureau.